ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
Shri Sangolli Rayanna, ಭಕ್ತ ಕನಕದಾಸ ಮತ್ತು ಬೊಮ್ಮಗೊಂಡೇಶ್ವರ ಮೂರ್ತಿ ಲೋಕಾರ್ಪಣೆ ತಾಲೂಕಿನ ಕೊಡಂಬಲ ಗ್ರಾಮದಲ್ಲಿ, ಅಂದರೆ ಚಿಟಗುಪ್ಪ ತಾಲೂಕಿನ ಕೊಡಂಬಲ ಗ್ರಾಮದಲ್ಲಿ ಪರಮ ಪೂಜ್ಯ ಶ್ರೀ ಹುಲಿಜಂತಿ ಮಾಳಿಂಗರಾಯ ಅಪ್ಪಾಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಅದ್ಧೂರಿಯಾಗಿ ಜರುಗಿತು. ಶ್ರೀಗಳ ಮೆರವಣಿಗೆ ಹನುಮಾನ ದೇವಸ್ಥಾನದಿಂದ ಗ್ರಾಮದ ಪ್ರಮುಖ ರಸ್ತೆಗಳ ಮೂಲಕ ಡೊಳ್ಳು ಕುಣಿತ ಮೂಲಕ ಅದ್ಧೂರಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಹಾಲು ಮತ್ತು ಸಮಾಜ ಅಧ್ಯಕ್ಷ ಮಾರುತಿ ಭೀಮನೂರ್, ಉಪಾಧ್ಯಕ್ಷ ಹನುಮಂತ ಕಟ್ಟಳ್ಳಿ, ಪ್ರದೀಪ ಬೇಂದ್ರೆ, ವಿನಾಯಕ ಮಣಕೋಜಿ, ಪವನಗೊಂಡ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ವಿಷ್ಣುವರ್ಧನ ಬುದ್ಧ ಸೇರಿದಂತೆ ಸದಸ್ಯರು ಹಾಗೂ ಸಮಾಜದ ಮುಖಂಡರು, ಮಹಿಳೆಯರು, ಮಕ್ಕಳು ಉಪಸ್ಥಿತರಿದ್ದರು. ತುಕಾರಾಮ ಹಳ್ಳಿಖೇಡ್ ಕಾರ್ಯಕ್ರಮ ನಿರೂಪಣೆ ಮಾಡಿದರು. ವರದಿಗಾರರು ರಾಜ್ಕುಮಾರ್ ಆರ್ ಹಡಪದ, Bidar Veera News, ಚಿಟಗುಪ್ಪ.